ಸಮಾಜದಲ್ಲಿ ಎಲ್ಲರ ಒಳಿತಿಗಾಗಿ ಶ್ರಮಿಸುವವರು ಬ್ರಾಹ್ಮಣರು. ಆಂಜಿನಪ್ಪ ಪುಟ್ಟು, ಶಿಡ್ಲಘಟ್ಟ. ಸಮಾಜದಲ್ಲಿ ಬ್ರಾಹ್ಮಣ ಸಮುದಾಯವು ಬಹಳ ಪ್ರಮುಖವಾದಂತಹ ಸಮಾಜ. ಅದರಲ್ಲೂ ಸಹ ಈ ದೇಶದಲ್ಲಿ ಸನಾತನ ಧರ್ಮ, ಹಿಂದೂ ಧರ್ಮದ ಹೆಚ್ಚು ಪಾವಿತ್ರ್ಯತೆಯನ್ನು ಕಾಪಾಡಿಕೊಂಡು ಜಾತಿ ಭೇದ ಭಾವ ಬಿಟ್ಟು ಎಲ್ಲರ ಒಳಿತಿಗಾಗಿ ಶ್ರಮಿಸುವವರು ಬ್ರಾಹ್ಮಣರು ಎಂದು ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ತಿಳಿಸಿದರು. ತಾಲೂಕಿನ ತಲಕಾಯಬೆಟ್ಟ ಗ್ರಾಮದಲ್ಲಿ ತಲಕಾಯಬೆಟ್ಟ ಬ್ರಾಹ್ಮಣರ ಸಂಘದ ವತಿಯಿಂದ ಆಯೋಜಿಸಿದ್ದ 50ನೇ ವರ್ಷದ ಸುವರ್ಣ ಸಂಭ್ರಮ ಸಮ್ಮಿಲನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬ್ರಾಹ್ಮಣರು ಪ್ರಸ್ತುತ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ಚಿಂತನೆ ಮಾಡುವ ಸಮುದಾಯವಾಗಿದ್ದು, ಬ್ರಾಹ್ಮಣರ ಜ್ಞಾನದ ಜೊತೆಗೆ ಸದಾ ಸತ್ಯವಂತನಾಗಿ ನಾವು ಎಲ್ಲರಲ್ಲೂ ಸಹ ಸತ್ಯದ ವಿಚಾರಗಳು ಹಾಗೂ ಸತ್ಯದ ನಡೆನುಡಿಗಳನ್ನು ನಾವು ಅಳವಡಿಸಿಕೊಳ್ಳಬೇಕಾಗುತ್ತದೆ. ವಿಶೇಷವಾಗಿ ದೇವರ ಪೂಜೆ ಮಾಡುವಂಥದ್ದು ಮತ್ತು ವೇದಗಳನ್ನು, ಶಾಸ್ತ್ರಗಳು ಬ್ರಾಹ್ಮಣ ಸಮಾಜದಲ್ಲಿ ನಾವು ನೋಡ್ತಾ ಬರ್ತಿರ್ತೀವಿ. ಹಾಗೆಯೇ ಸಮಾಜದಲ್ಲಿ ದೇಶವನ್ನು ಮಾದರಿಯಾದ ದೇಶವನ್ನಾಗಿ ಕಟ್ಟುವಂತಹ ನಿಟ್ಟಿನಲ್ಲಿ ನಮಗೆ ಶಕ್ತಿಯುತವಾದಂತಹ ಬ್ರಾಹ್ಮಣ ಸಮುದಾಯವು ಭವಿಷ್ಯದಲ್ಲಿ ಇನ್ನಷ್ಟು ಎತ್ತರಕ್ಕೆ ಹೋಗಲಿ, ತಮ್ಮೆಲ್ಲ ಕುಟುಂಬಗಳಲ್ಲೂ ಹೆಚ್ಚು ಶಕ್ತಿ ತುಂಬಲಿ ಮತ್ತು ಸಮಾಜದ ಹಿರಿಯರು ತಿಳಿಸಿರುವ ಸಮಸ್ಯೆಗಳಿಗೆ ಸರ್ಕಾರಗಳು ಸಮುದಾಯಕ್ಕೆ ಬೇಕಾದಂತಹ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ ಸಮುದಾಯದ ಬೆನ್ನಿಗೆ ನಿಲ್ಲಬೇಕು ಮತ್ತು ಎಲ್ಲ ಪಕ್ಷಗಳಲ್ಲಿ ಇರುವಂತಹ ಸಮಾಜದ ಮುಖಂಡರು ಸಹ ಸಮಾಜದ ಪರ ನಿಲ್ಲಬೇಕು ಮತ್ತು ಅವರೊಂದಿಗೆ ನಾವುಗಳು ಸಹ ಸಮಾಜದೊಂದಿಗೆ ನಿಂತು ನಿಮ್ಮ ಜೊತೆಗೆ ನಾವು ಒಬ್ಬರಾಗಿ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು. ಸಂದರ್ಭದಲ್ಲಿ ಅಖಿಲ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಆಸಗೋಡು ಜಯಸಿಂಹ, ಮಾಜಿ ಸಚಿವ ವಿ ಮುನಿಯಪ್ಪ, ಮಾಜಿ ಶಾಸಕ ಎಂ ರಾಜಣ್ಣ, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ, ಹಾಸ್ಯ ಬ್ರಹ್ಮ YV Gundu Rao, JB Harish, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಿಲ್ಲಾ ಪ್ರತಿನಿಧಿ PR Prakash, ತಲಕಾಯಬೆಟ್ಟ ಬ್ರಾಹ್ಮಣ ಸಂಘದ ಅಧ್ಯಕ್ಷ DR Shankar ಸೇರಿದಂತೆ ಜಿಲ್ಲಾ ಬ್ರಾಹ್ಮಣ ಸಂಘದ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಮುಂತಾದವರು ಹಾಜರಿದ್ದರು. ಸಮಯ ಸುದ್ದಿ, ಲೋಕೇಶ್, ಶಿಡ್ಲಘಟ್ಟ.
ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ಈ ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರದ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಅಸಗೋಡು ಜಯಸಿಂಹರವರು ಕೂಡ ಬಂದು ಬಹಳಷ್ಟು ವಿಚಾರಗಳನ್ನ, ಬ್ರಾಹ್ಮಣ ಮಂಡಳಿಯ ಯೋಜನೆಯನ್ನ ಎಲ್ಲ ವಿವರಣೆ ಕೊಟ್ಟು ಅದರ ಎಲ್ಲ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು ಅಂತ ತಿಳಿಸಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಬ್ರಾಹ್ಮಣತ್ವ ಮತ್ತು ಬ್ರಾಹ್ಮಣರ ಒಂದು ನಡವಳಿಕೆ ಮತ್ತು ಬ್ರಾಹ್ಮಣರ ಒಂದು ಪಾತ್ರ ಈ ಸಮಾಜದಲ್ಲಿ ಎಂಬುದರ ಬಗ್ಗೆ ಡಾಕ್ಟರ್ GB Harish ರವರು ಸವಿಸ್ತಾರವಾಗಿ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಹಾಸ್ಯ ಗುರುಗಳಾದಂಥ ಹಾಸ್ಯಮಯವಾಗಿ ಬ್ರಾಹ್ಮಣರ ವಿಚಾರಗಳನ್ನ ಡಾಕ್ಟರ್ ಗುಂಡೂರಾವ್ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ರಾಜಕೀಯ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದವರು, BJP ಪಕ್ಷದವರು, ಎಲ್ಲ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಒಟ್ಟು ಈ ಒಂದು ತಲಕಾಯಲಬೆಟ್ಟ ಗ್ರಾಮದಲ್ಲಿ ಬ್ರಾಹ್ಮಣರು ಕಡಿಮೆ ಇದ್ದರೂ ಕೂಡ ದೂರದ ಈ ಒಂದು ಜಾಗದಲ್ಲಿ ಚಿಕ್ಕಬಳ್ಳಾಪುರದ ಜಿಲ್ಲೆಯ ಎಲ್ಲ ಸುಮಾರು 1500ಕ್ಕೂ ಹೆಚ್ಚು ಬ್ರಾಹ್ಮಣರು ಇವತ್ತು ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋದಿಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ನಾಗಣ್ಣ ಅವರು, ಉಪಾಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಪ್ರತಿನಿಧಿಯಾದಂಥ ಪ್ರಕಾಶ್ ರವರು, ಕೋಣಕುಂಟ್ಲು ನಾಗರಾಜ್ರವರು, ಹೀಗೆ.
ಚಿಕ್ಕ ತಿರುಪತಿ ಎಂದೇ ಹೆಚ್ಚು ಪ್ರಸಿದ್ಧಿ ಇರುವಂಥ ಸ್ಥಳ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬ್ರಾಹ್ಮಣರ ಸಂಘದ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಆ ಒಂದು ಬೃಹತ್ ಮಟ್ಟದ ಒಂದು ಕಾರ್ಯಕ್ರಮ, ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಬ್ರಾಹ್ಮಣರು ಸಹ ಸೇರಿ ತಮ್ಮ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ಮಾಡುವಂಥದ್ದಾಯಿತು. ಅದರ ಜೊತೆಗೆ ಭವಿಷ್ಯದಲ್ಲಿ ಸಮುದಾಯ ಒಂದು ಉತ್ತಮ ಸ್ಥಿತಿಗೆ ತಲುಪಂಥದ್ದು ಮತ್ತೆ ತಮ್ಮಲ್ಲಿರುವಂಥ ಜ್ಞಾನ ಸಂಪತ್ತನ್ನ ಹಂಚಂಥದ್ದು, ತಮ್ಮ ಜೊತೆ ಇರೋಂಥ ಸಮಾಜನ ಜೊತೆಲಿ ತಗೊಂಡಂಥದ್ದು, ಆಂತರಿಕವಾಗಿ ಶುದ್ಧೀಕರಣ ಆಗಂಥದ್ದು, ಬಹಿರ್ಮುಖವಾಗಿ ನಮ್ಮ ಸುತ್ತಮುತ್ತ ಇರೋಂಥ ಪರಿಸರ ಎಲ್ಲ ಜಾತಿ ಜನಾಂಗಗಳನ್ನ ಜೊತೆಲಿ ತಗೊಂಡು ಈ ಭವಿಷ್ಯದ ಉದ್ದೇಶದಿಂದ ಉಜ್ವಲವಾದಂಥ ದೇಶನ ಕಟ್ಟಂತ ನಿಟ್ಟಿನಲ್ಲಿ, ಸನಾತನ ಧರ್ಮ ಉಳಿಯುವಂಥ ನಿಟ್ಟಿನಲ್ಲಿ ಒಂದು ಪ್ರಮುಖ ಪಾತ್ರ ವಹಿಸಿದಂಥ ಸಮುದಾಯ. ಆ ಸಮುದಾಯದಲ್ಲಿ ಇವತ್ತು ಈ ರೀತಿಯಾದಂಥ ಕಾರ್ಯಕ್ರಮ ನಡೀತಾ ಇರೋಂಥದ್ದು ಬಹಳ ವಿಶೇಷವಾಗಿ ರಾಜ್ಯ ಸರ್ಕಾರದ ಜಾತಿ ಗಣತಿ ಯೋಜನೆ ಮತ್ತು ಆರ್ಥಿಕ ಸ್ಥಿತಿಗತಿಗಳ ಸಮೀಕ್ಷೆನೂ ಸಹ ಈಗ ಇದೇ 22ರಿಂದ ಪ್ರಾರಂಭ ಆಗ್ತಾ ಇರೋಂಥದ್ದನ್ನು ಸಹ ಇಲ್ಲಿ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅದರ ಅರಿವು ಮೂಡಿಸಿ ತಮ್ಮ ಸ್ಥಿತಿಗತಿಗಳ ಬಗ್ಗೆ ಜಾತಿ ನಮೂದಿಸುವಂಥದ್ದು ಸಹ ಆಗಬೇಕು ಅಂತೇಳಿ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಸಹ ಇಲ್ಲಿ ಮಾಡಿರೋಂಥದ್ದು ಶ್ಲಾಘನೀಯ. ಆ ನಿಟ್ಟಿನಲ್ಲಿ.
ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ದಿಬ್ಬರಹಳ್ಳಿ ಗ್ರಾಮದ ಬ್ರಾಹ್ಮಣ ಸಂಘದ 50ನೇ ವರ್ಷದ ಈ ಒಂದು ಮಿಲನ ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲ ಕರೆದು ಇವತ್ತೇನು ನಮ್ಮ ಸುಮಾರು 1,000ದಿಂದ 1,500 ಜನ ಬ್ರಾಹ್ಮಣ ಸಮುದಾಯ ಎಲ್ಲ ಮುಖಂಡರು, ರಾಜಕೀಯ ಮುಖಂಡರು ಸೇರಿ ಈ ಒಂದು ಬ್ರಾಹ್ಮಣ ಸಮುದಾಯದ ಆಗುಹೋಗುಗಳನ್ನ, ಸುಖ ದುಃಖಗಳನ್ನ, ಸರ್ಕಾರದಲ್ಲಿ ಇರ್ತಕ್ಕಂಥ ಸವಲತ್ತುಗಳನ್ನ, ಎಲ್ಲ ವಿಚಾರಗಳನ್ನ ಕೂಲಂಕುಷ ಚರ್ಚೆ ಮಾಡಿದ್ದಾರೆ. ಬಹಳ ಸಂತೋಷ. ಇವತ್ತು ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಎಲ್ಲ ಸಮುದಾಯದ ಮುಖಂಡರು ಮತ್ತು ಎಲ್ಲ ಪಕ್ಷದ ಮುಖಂಡರನ್ನು ಕರೆದು ಇವತ್ತು ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಇವತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಆ ಸಮುದಾಯಕ್ಕೆ 50ನೇ ವರ್ಷದ ಶುಭಾಶಯ ಕೋರ್ತಾ ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ವಿಚಾರಗಳನ್ನು ಕೂಡ ಪ್ರಮುಖರನ್ನು ತಿಳಿಸಿಕೊಟ್ಟಿದ್ದಾರೆ. ನಾನು ಮತ್ತೊಮ್ಮೆ ಈ ಸಮುದಾಯ, ಈ ಸಮಾಜದಲ್ಲಿ ಎಲ್ಲದರಲ್ಲೂ ಅತ್ಯಂತ ಉನ್ನತ ಸ್ಥಾನ, ಸಮಾಜ ಎಲ್ಲ ಉತ್ತಮವಾದ ಕಾರ್ಯಕ್ರಮಗಳಿಗೆ, ಶುಭ ಕಾರ್ಯಕ್ರಮಗಳಿಗೆ ಬ್ರಾಹ್ಮಣ ಸಮುದಾಯದ ಆಶೀರ್ವಾದ, ಸಹಕಾರ, ಮಾರ್ಗದರ್ಶನ ಅತ್ಯಂತ ಮುಖ್ಯ ಅಂತ ಎಲ್ಲರೂ ಕೂಡ ಚರ್ಚೆ ಮಾಡಿದ್ರೆ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆಸಿ ನಾಲ್ಕು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ.